ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಡಿಸೆಂಬರ್ ಮೂವತ್ತು yajamana ರ ಪುಣ್ಯಸ್ಮರಣೆ. ಅದನ್ನು ನಾನು ನಿಮಗೆ ಹೇಳಬೇಕಾಗಿಲ್ಲ, ನಿಮಗೆ ಅದೇನು ಹೊಸ ವಿಷಯನೂ ಅಲ್ಲ. ಪ್ರತಿ ವರ್ಷ ಕೂಡ ಅವರನ್ನು ಸ್ಮರಿಸಲಿಕ್ಕೆ ಇರುವಂತಹ ದಿನ, ನಾವು ಅವರನ್ನು ಕಳ್ಕೊಂಡಂತಹ ದಿನ. ನಮ್ಮ ದುಃಖ ನಮಗೆ ಮಾತ್ರ ಗೊತ್ತಿದೆ. ಸೊ ಈಗ ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ಡಿಸೆಂಬರ್ ಮೂವತ್ತಕ್ಕೆ ಬೆಂಗಳೂರಿನ abhimanstudio ದಲ್ಲಿ yajamana ರ ಪುಣ್ಯಭೂಮಿಯಲ್ಲಿ ಕಾರ್ಯಕ್ರಮ ಇರುತ್ತಾ ಇಲ್ವಾ ಅನ್ನುವಂತಹದ್ದು. ಈಗಾಗಲೇ ಒಂದು ಸಂಘಟನೆಯವರು ಅನುಮತಿ ತಗೊಂಡಿದ್ದೀನಿ ಅಂತ ಫೇಸ್ಬುಕ್ಕಲ್ಲೆಲ್ಲ ಹಾಕ್ಕೋತಾ ಇದ್ದಾರೆ. ಸೊ ಅವರು ಮಾಡ್ತಾರೆ, ಆದ್ದರಿಂದ ಅಲ್ಲಿ ಎಲ್ಲವೂ ನಡೆಯುತ್ತೆ. ಸೊ ಅದು ಬಿಟ್ಟರೆ ವೈಯಕ್ತಿಕವಾಗಿ ನನಗೆ ನನ್ನ ವಿರುದ್ಧವಾಗಿ ಮತ್ತು ಇನ್ನೊಬ್ಬ ಸಂಘಟನೆಯ ಪ್ರಮುಖರ ವಿರುದ್ಧವಾಗಿ ಒಂದು ಇಂಜಂಕ್ಷನ್ ಆರ್ಡರ್ ತಂದಿದ್ದಾರೆ. ನಾನಲ್ಲಿ ಕಾಲಿಡಬಾರ್ದು ಅನ್ನುವಂತಹದ್ದು ಕೋರ್ಟಿಂದ ಅವ್ರು ತಂದಿರುವಂತಹ ಆರ್ಡರು. ಅವರ ವಕೀಲರು ನನಗೆ ನೋಟಿಸನ್ನು ಜಾ ಕಳಿಸ್ಕೊಟ್ಟಿದ್ದಾರೆ ಆಫೀಸಿಗೆ. ಸೊ ಈಗ ನಾನು ಅಯ್ಯೋ ನೋಡ್ಕೊಳ್ಳೋಣ ಬನ್ನಿ ಅಂತ ಹೇಳಿ ನುಗ್ಗಿ ಬರಬಹುದಲ್ಲಿ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಬಂದ ಕೂಡಲೇ ನೋಡಿ ಇವರು ಕಾನೂನು ಉಲ್ಲಂಘನೆ ಹೀಗೆ ಮಾಡ್ತಿದ್ದಾರೆ, ಇವರಿಂದ ನಮ್ಮ ನೆಮ್ಮದಿ ಹಾಳಾಗ್ತಿದೆ, ನಮ್ಮ ಆಸ್ತಿ ಪಾಸ್ತಿ ನಷ್ಟ ಆಗ್ತಿದೆ, ಸೊ ಇವರಿಂದ ನಮಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಅದೊಂದು ವಿಷಯವನ್ನು ಇಟ್ಟುಕೊಂಡು ಅವರು ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ಳೋಂಥ ಅವಕಾಶಗಳಿದ್ದಾವೆ ಬಾಲಣ್ಣನ ಕುಟುಂಬದವರು. ಆ ಕಾರಣಕ್ಕೋಸ್ಕರ ಆ ಚಾನ್ಸ್ ತಗೊಳ್ಳೋದು ಬೇಡ ಅಂತ ಹೇಳಿ ನಾನು ಇದೊಂದು ನಿರ್ಧಾರವನ್ನು ಮಾಡಿದ್ದೇನೆ. ಡಿಸೆಂಬರ್ ಮೂವತ್ತಕ್ಕೆ ನಾನು ಅಲ್ಲಿಗೆ ಸ್ಮಾರಕದ ಹತ್ರ ಬರ್ತೇನೆ, ಬಟ್ ಪುಣ್ಯಭೂಮಿ ಒಳಗಡೆ ಬರದೇ ಹೋಗ್ಬೋದು. ಸೊ ಆದರೆ ನೀವುಗಳೆಲ್ಲ ಬರಬೇಕು. ಅವರು ಒಬ್ಬ ವೀರಕಪುತ್ರನನ್ನು ಅಥವಾ ಇನ್ನೊಬ್ಬ ಯಾವನೋ ಸಂಘಟನೆಯ ಪ್ರಮುಖನನ್ನು ತಡೆ ಹಿಡಿದ ಮಾತ್ರಕ್ಕೆ ಇಲ್ಲಿ ಯಾವುದೂ ನಿಲ್ಲಲ್ಲ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗಬೇಕಾಗಿದೆ. ಯಾಕಂದರೆ ಇಲ್ಲಿ ಇರುವಂತಹ ಪ್ರತಿ ಅಭಿಮಾನಿಯು ಕೂಡ ಒಬ್ಬ ಉತ್ತರಾಧಿಕಾರಿ. ಒಬ್ಬ ವೀರಕಪುತ್ರ ಇಲ್ಲದಿದ್ದರೆ, ಒಬ್ಬ ಸಂಘಟನೆಯ ಪ್ರಮುಖ ಇಲ್ಲದಿದ್ದರೆ ಅಂತಹದ್ದು ನೂರು ಜನ ಇಲ್ಲಿ ಹುಟ್ಟುತ್ತಾರೆ ಅನ್ನುವಂತಹದ್ದು ಆತನಿಗೆ ಅರ್ಥವಾಗಬೇಕಾಗಿದೆ. ಸೊ ಈ ಅರ್ಥ ಮಾಡಿಸೋ ಕೆಲಸ ನಾವು ನೀವು ಪ್ರಾಮಾಣಿಕವಾಗಿ ಮಾಡಬೇಕು. ಯಾಕೆ ಅಂದರೆ ಬಾಲಣ್ಣನವರ ಕಲಾ ಸೇವೆಗೆ ಮೆಚ್ಚಿ ಸರ್ಕಾರ ಆ ಜಾಗ ಕೊಟ್ಟಿದೆ. ಅದು ಬಿಟ್ಟರೆ ಇವರು ಮಕ್ಕಳಿಗೆ ನೀವು ಕೋಟ್ಯಾಧೀಶ್ವರರಾಗಿ ಅದರಲ್ಲಿ vishnuvardhan ಅಂತ ಮೇರುನಟರಿಗೆ ಅವಮಾನ ಮಾಡಿ, ಸೊ ನೀವು ಮಾಲಲ್ಲಿ ಕಟ್ಕೊಳ್ಳಿ, ನೀವು ಇನ್ನೇನೋ ಮಾಡಿ ಮತ್ತೇನೋ ಮಾಡಿ ಸುಖ ಸುಖ ಸಮೃದ್ಧಿ ಸಮೃದ್ಧಿಯನ್ನು ಕಾಣಿ ಅಂತೆಲ್ಲ ಕೊಟ್ಟಿರುವಂಥದ್ದು ಕಲಾ ಸೇವೆಗೆ ಮೆಚ್ಚಿ ಕೊಟ್ಟಿದ್ದಾರೆ. ಅದರಲ್ಲಿ ಒಬ್ಬ ಕಲಾವಿದನನ್ನು ಅಂತ್ಯ ಸಂಸ್ಕಾರ ಮಾಡಿದಾಗ ಗೌರವ ಸೂಚಿಸಬೇಕಾದ್ದು ಅವರ ಕರ್ತವ್ಯ. ಆದರೆ ಒಬ್ಬ ಕಲಾವಿದ ಹೇಗಾದರೂ ಆಗಲಿ, ಅವನ ಘನತೆ ಗೌರವಗಳು ಮಣ್ಣು ಪಾಲಾಗಲಿ, ಬಟ್ ನಾವು ಮಾತ್ರ ಕೋಟ್ಯಾಧೀಶ್ವರ ಆಗಬೇಕು, ಈ ಜಾಗನ ಅನುಭವಿಸಬೇಕು ಅಂತ ಹಠ ಹಿಡಿದು ಕೂತಿದ್ದಾರಲ್ಲ ಅವರ ಮೊಮ್ಮಕ್ಕಳು, ಆ ತಲೆಮಾರು ಬಗ್ಗೆ ನನಗೆ ಬಹಳ ಕೋಪ ಇದೆ, ಭಾಳ ಅಸಹ್ಯ ಭಾವನೆ ಇದೆ. ಅವರೇನು ಕಷ್ಟಪಟ್ಟು ದುಡಿದು ಸಾಧಕರಾದಂಥವರಲ್ಲ, ತಾತನ ಆಸ್ತಿಗೋಸ್ಕರ ಕಾದು ಕೂತಿರುವಂಥ ರಣಹದ್ದುಗಳವು.
ಒಂದು ರೂಪಾಯಿ ದುಡಿದು ಬೇವರು ಹರಿಸಿ ದುಡಿದು ಸಂಪಾದನೆ ಮಾಡಿರುವಂಥದ್ದು ಏನೂ ಇಲ್ಲ. ಅವರು ತಾತನ ಆಸ್ತಿನ ಕಬಳಿಸ್ಲಿಕ್ಕೆ ಕಾಯ್ತಿದ್ದಾರೆ. ಅದಕ್ಕೋಸ್ಕರ ಈ ಮಣ್ಣಿನ ಸಂಸ್ಕೃತಿ, ಕಲಾವಿದರು, ಸಂಸ್ಕಾರ ಎಲ್ಲವನ್ನ ಮಣ್ಣು ತೂರಿದ್ದಾರೆ. ಸೊ ಅಂತಹವರಿಗೆ ನಾವು ಯಾವುದೇ ಕರುಣೆ ತೋರಬೇಕಾದಂಥ ಅಗತ್ಯ ಇಲ್ಲ. ಅದರಿಂದ ನನ್ನ ಒಬ್ಬನನ್ನು ಅವರು ತಡೆ ಹಿಡಿದ ಮಾತ್ರಕ್ಕೆ ಇಲ್ಲಿ ಏನೂ ಬದಲಾಗಲ್ಲ. ಯಜಮಾನರಿಗೋಸ್ಕರ ಯಜಮಾನರ ಸೇನಾನಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಇದ್ದೀವಿ ಅಂತ ನಾವು ತೋರಿಸ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಏನೂ ಸಮಸ್ಯೆ ಮಾಡ್ಕೊಳ್ಳೋದೇನು ಬೇಡ. ಯಜಮಾನರ ಅಭಿಮಾನಿಗಳು ನಾವು ಅಭಿಮಾನಿಗಳೇ ಹೊರತು ರೌಡಿ ಶೀಟರ್ಗಳು ಮತ್ತೇನೋ ಮಗದೇನೋ ಅಲ್ಲ. ನಮ್ಮ ಅಭಿಮಾನ ತೋರಿಸ್ಲಿಕ್ಕೆ ನಮಗೊಂದು ಅವಕಾಶ ಕೊಡಬೇಕು. ಈ ಕಾನೂನಲ್ಲಿ ಅದಕ್ಕೆ ಅವಕಾಶ ಇದೆ. ಹೋಗಿ ಬನ್ನಿ, ಪೂಜೆ ಮಾಡಿಕೊಂಡು ಕೈ ಮುಗಿದು ಬನ್ನಿ. ನೀವು ಹಾಗೆ ಹೋಗದೇ ಇದ್ದರೆ ಏನಾಗುತ್ತೆ ಅಂದರೆ, ನಾವು ಕಟೌಟ್ ಜಾತ್ರೆ ಮಾಡಿ ಎರಡೂವರೆ ಲಕ್ಷ ಜನ ಬಂದ್ರಲ್ವ, ಈ ಮೂರ್ಖರು ಕೋರ್ಟ್ಗೆ ಅಫಿಡವಿಟ್ ಏನು ಕೊಟ್ಟಿದ್ದಾರೆ ಅಂದರೆ, ಸ್ವಾಮಿ ಅಲ್ಲಿಗೆ ಯಾರೂ ಬರ್ತಾ ಇಲ್ಲ, ಈವನ್ ಎರಡು ಸಾವಿರ ಜನ ಕೂಡ ಬರ್ತಾ ಇಲ್ಲ ಅಂತ ಹೇಳಿ ಅಫಿಡವಿಟ್ ಕೊಟ್ಟಿದ್ದಾರೆ. ಎರಡೂವರೆ ಲಕ್ಷ ಜನನ ಎರಡು ಸಾವಿರ ಜನ ಅಂತ ಅಫಿಡವಿಟ್ ಕೊಟ್ಟಂತಹ ಮೂರ್ಖರು ಇವರು. ಅವರು ಈಗ ನೀವೇನಾದರೂ ಹೋಗದೇ ಇದ್ದರೆ, ನಾವೇನಾದರೂ ಹೋಗದೇ ಇದ್ದರೆ, ಇಲ್ಲಿ ಯಾರೂ ಬರ್ತಾನೆ ಇಲ್ಲ, ಇಲ್ಲಿ ಯಾಕೆ ಇಟ್ಕೋಬೇಕು ಇದನ್ನು, ನಾವು ಏನದು ಧ್ವಂಸ ಮಾಡಲಿಕ್ಕೆ ಅಥವಾ ನೆಲಸಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿಬಿಟ್ಟು ಬೇಕಾದ್ರೆ ಅದನ್ನು ಉರುಳಿಸೇ ಬಿಡ್ತಾರೆ ಅವರು. ಅಂತಹ ಮಹಾನುಭಾವರುಗಳವರು. ಸೊ ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಇವತ್ತು ಒಂದು ದಿವಸ ರಜಾ ಹಾಕೋತಿರೋ ಇನ್ನೇನು ಮಾಡ್ತಿರೋ ಗೊತ್ತಿಲ್ಲ, ಬೆಳಿಗ್ಗೆ ಹೋಗಿ ಬನ್ನಿ ಅಲ್ಲಿಗೆ. ನಾನು ಬಂದಿರ್ತೇನೆ, ಒಳಗಡೆ ಹೋಗಲ್ಲ, ಯಾಕಂದರೆ ಕಾನೂನು ವಿರುದ್ಧವಾಗಿ ಏನೂ ಮಾಡೋದು ಬೇಡ ಅಂತೇಳಿ. ಆದರೆ ಒಳಗಡೆ ಬರ್ತಾ ಬರದೇ ಇದ್ದರೂ ಕೂಡ ಇರ್ತೀನಿ ಅಲ್ಲಿ. ಸೊ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ದಯವಿಟ್ಟು ಬನ್ನಿ. ಯಾಕಂದರೆ ಅದನ್ನು ಉಳಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಭಾಳ ದೊಡ್ಡ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಈ ಜನವರಿಯಲ್ಲಿ ಖಂಡಿತವಾಗ್ಲೂ ಈ ವಿಷಯವಾಗಿ ಒಂದಷ್ಟು ಮುನ್ನ ಒಂಥರ ಮುಂದುವರಿತೀವಿ, ಆ ನಂಬಿಕೆ ನನಗಿದೆ, ಆ ಗ್ಯಾರಂಟಿನೂ ನಾನು ಕೊಡ್ತಾಯಿದ್ದೀನಿ. ಇಲ್ಲಂತಂದರೆ ಮತ್ತೆ ನೀವು ನನ್ನ ಮಾತು ಕೇಳೋ ಅಗತ್ಯ ಇಲ್ಲ. ಸೊ ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಆದ್ದರಿಂದ ಜನವರಿಯಲ್ಲಿ ಈ ವಿಷಯ ಮುನ್ನೆಲೆಗೆ ಬರುತ್ತೆ. ಈ ವಿಷಯಕ್ಕೊಂದು ತಾರೀಕಿಗೆ ಆಗುತ್ತೋ ಇಲ್ಲೋ ಅದಾದರೂ ಕ್ಲಿಯರ್ ಮಾಡ್ಕೊಬಿಡೋಣ, ಎಷ್ಟು ದಿವಸ ಅಂತ ಈ ಒದ್ದಾಟ. ಸೊ ಅದರಿಂದ ಈ ಸಲ ಒಂದು ಪ್ರಯತ್ನವನ್ನು ಖಂಡಿತವಾಗ್ಲೂ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಸೊ ಆದರೆ ನೀವು ನಾಳೆ ಯಾವುದೇ ಕಾರಣಕ್ಕೂ ಹೋಗದೇ ಇರಬೇಡಿ. ನಾಳೆ ಅಂದರೆ ಸೋಮವಾರ ದಿವಸ ಯಾವುದೇ ಕಾರಣಕ್ಕೂ ಹೋಗದೇ ಇರಬೇಡಿ, ಬರದೇ ಇರಬೇಡಿ, ದಯವಿಟ್ಟು ಬನ್ನಿ, ಎಲ್ರಿಗೂ ಸಿಗೋಣ. ಸೊ ಇಷ್ಟನ್ನು ಹೇಳಬೇಕಿತ್ತು. ಆದ್ದರಿಂದ thank you. ತುಂಬ ಜನ ನೋಡ್ತಿದ್ರಿ, ಕಾಮೆಂಟ್ ಮಾಡ್ತಿದ್ರಿ. ನೀವೆಲ್ಲರೂ ಕೂಡ ಬರಬೇಕು ಅನ್ನೋಂಥದ್ದು ನನ್ನ ಪ್ರೀತಿಯ ಮನವಿ. ಅದಾದ ಮೇಲೆ ಇನ್ನು ಉಳಿದಿದ್ದು ಯಾವ ಯಾರ ಕೈಯಲ್ಲೂ ಇಲ್ಲ. Thank you.